ನಾಡ ದೇವತೆ ಚಾಮುಂಡೇಶ್ವರಿ ನೆಲೆಸಿರೋ ಜಾಗ ಮೈಸೂರು. ಸೊ ಈ ಒಂದು ಮೈಸೂರಿನ ಟ್ರಿಪ್ ಏನಾದರೂ ನೀವು ಮಾಡ್ತೀರಾ ಅಂತಂದರೆ, ಅಲ್ಲಿ ಆ ಒಂದು ಟ್ರಿಪ್ನಲ್ಲಿ ನೀವು ಚಾಮುಂಡಿ hills ಗೆ ಹೋಗಿಲ್ಲ ಅಂತಂದರೆ ನಿಮ್ಮ ಒಂದು ಟ್ರಿಪ್ ಕಂಪ್ಲೀಟ್ ಆಗಿಲ್ಲ ಅಂತಾನೆ ಅನ್ಬೋದು. ಸೊ ಮೈಸೂರಿಗೆ ಪ್ಯಾಲೇಸು, ಝೂ ವಿಸಿಟ್ ಮಾಡೋಕ್ಕೆ ಬರೋರು ಮೊದಲು ದೇವಿ ದರ್ಶನ ಪಡೆದು ಆದಮೇಲೆ ಎಲ್ಲ ವಿಸಿಟಿಂಗ್ ಪ್ಲೇಸಸ್ನ ವಿಸಿಟ್ ಮಾಡೋಕ್ಕೆ ಹೋಗ್ತಾರೆ. ನೀವೇನಾದರೂ ಚಾಮುಂಡಿ hills ಗೆ ಫಸ್ಟ್ ಟೈಮ್ ಹೋಗೋರಾಗಿದ್ದರೆ ಹಾಗೂ ನಿಮಗೇನಾದರೂ ಎಕ್ಸ್ಟ್ರಾ ತಿಳ್ಕೊಬೇಕು ಅಂತ ಇದ್ದರೆ ಈ ಒಂದು ವಿಡಿಯೋ ನಿಮಗೋಸ್ಕರ. ನಿಮ್ಮ ಒಂದು ನೈಂಟಿ ಪರ್ಸೆಂಟ್ ಡೌಟ್ನ ಆಲ್ಮೋಸ್ಟ್ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫಸ್ಟ್ ಟೈಮ್ ವಿಸಿಟರ್ಸ್ಗೆ ಅಫ್ಕೋರ್ಸ್ ಡೌಟ್ ಇರುತ್ತೆ, ಎಲ್ಲಿ ಹೋಗಬೇಕು, ಯಾವ ಕಡೆ, ಏನು ಎತ್ತ ಅಂತ. ಸೊ ಅದೆಲ್ಲ ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ತೀನಿ. ಮೊದಲನೇದಾಗಿ ನೀವು ಬೆಂಗಳೂರಿನಿಂದ ಮೈಸೂರಿಗೆ ಬರೋದಾಗಿದ್ದರೆ ಟ್ರೈನ್ ಮೂಲಕ ಆರಾಮಾಗಿ ಬರ್ಬೋದು. ನೀವು ಚಾಮುಂಡಿ hills ಗೆ ಹೋಗಬೇಕು ಅಂದರೆ ಮೈಸೂರಿಗೆ ಬೆಂಗಳೂರಿಂದ ಸುಮಾರು ಟ್ರೈನ್ಗಳಿದೆ, ಆರಾಮಾಗಿ ಟ್ರೈನು ಬಸ್ ಮೂಲಕ ಬರ್ಬೋದು. ಸೊ ನೀವು ಟ್ರೈನಿಂದ ಬಂದರೆ ಸ್ವಲ್ಪ ಚೀಪ್ ಆಗುತ್ತೆ. ಸೊ ನಾನು ಈಗ ರೈಲ್ವೆ ಸ್ಟೇಷನಿಂದ ಒಂದು ಚಾಮುಂಡಿ hills ಗೆ ಹೋಗೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಚಾಮುಂಡಿ hills ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿರೋರು ಮೊದಲನೇದಾಗಿ ಡಿಸೈಡ್ ಮಾಡಬೇಕಾಗಿರೋದು, ಚಾಮುಂಡಿ hills ಗೆ ನೀವು ಮೆಟ್ಲು ಅಂದರೆ ಬೆಟ್ಟ ಹತ್ಕೊಂಡು ಹೋಗ್ತೀರೋ ಅಥವಾ ಬಸ್ ಮೂಲಕ ಹೋಗ್ತೀರೋ ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳಿ. ಚಾಮುಂಡಿ ಟೆಂಪಲ್ಲು ಬೆಟ್ಟದ ಮೇಲಿರೋದು. ಸೊ ನೀವು ಮೆಟ್ಲು ಹತ್ಕೊಂಡು ಹೋಗ್ತೀರಾ ಅಂದರೆ ಸಾವಿರ ಮೆಟ್ಲಿದೆ, ಸಾವಿರ ಮೆಟ್ಲಿದೆ. ಸೊ ಅದು ಒಂದು ರೂಟು. ಇನ್ನೂ ಒಂದು ಆಪ್ಷನ್ನು ಏನಿದೆ ಅಂತ ಅಂದರೆ ನೀವು ಬಸ್ ಮೂಲಕ ಕೂಡ ಹೋಗ್ಬೋದು. ಸೊ ಬೆಟ್ಟದ ಮೇಲೆ ಬಸ್ ಹೋಗುತ್ತೆ, ಸೊ ಆ ರೀತಿ ಕೂಡ ನೀವು ಹೋಗ್ಬೋದು. ನೀವಿನ್ನ ಓನ್ ವೆಹಿಕಲಲ್ಲಿ ಹೋಗ್ತೀರಾ ಅಂತ ಅಂದರೆ ನೀವು ಇದು ನೀವೆರಡೂ ಕೂಡ ಮಾಡ್ಬೋದು. ಆ ಒಂದು ಬಸ್ ರೂಟ್ ಇದೆಯಲ್ಲ, ಅದೇ ರೂಟ್ನಲ್ಲೇ ಅಂದರೆ ರೋಡ್ ಇದೆ ಬೆಟ್ಟದ ಮೇಲೆಗೆ. ಸೊ ನೀವು ಹಾಗೆ ಹೋಗ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಇಲ್ಲ ನೀವು ಬೆಟ್ಟದ ಕೆಳಗಡೆನೆ ಮೆಟ್ಲು ಹತ್ತೀವಲ್ಲ, ಆ ಒಂದು ಜಾಗಕ್ಕೂ ಕೂಡ ರೂಟ್ ಇದೆ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಮೊದಲನೇದಾಗಿ ನೀವು ಒಂದು ಬೆಟ್ಟ ಹತ್ಕೊಂಡು ಹೋಗೋರಿಗೆ, ಅಂದರೆ ಮೆಟ್ಲು ಮೂಲಕ ಬೆಟ್ಟ ಹತ್ಕೊಂಡು ಹೋಗೋರಿಗೆ ಹೇಳ್ತಾ ಇದ್ದೀನಿ. ಸೊ ನೀವು ರೈಲ್ವೆ ಸ್ಟೇಷನ್ಗೆ ಬಂದಾದಮೇಲೆ ರೈಲ್ವೆ ಸ್ಟೇಷನ್ ಹತ್ರನೇ ಒಂದು ಪ್ರೀಪೇಯ್ಡ್ ಆಟೋ ಸರ್ವಿಸ್ ಇದೆ. ಸೊ ಇಲ್ಲಿ ನೀವು ಆಟೋನ ತೊಗೊಂಡ್ರೆ ನಿಮಗೆ ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಸೊ ಅಂದರೆ ಆಟೋದವರು ಎಷ್ಟು ಎಷ್ಟು ಬೇಕೋ ಅಷ್ಟೆಲ್ಲ ಹೇಳಿ, ಜಾಸ್ತಿ ಎಲ್ಲ ಹೇಳ ಹೇಳೋಕ್ಕಾಗೋದಿಲ್ಲ. ಸೊ ನೀವು ಇಲ್ಲಿ ಪ್ರೀಪೇಯ್ಡ್ ಸರ್ವಿಸ್ ತೊಗೊಂಡ್ರೆ, ಪ್ರೀಪೇ ಪ್ರೀಪೇಯ್ಡ್ ಆಟೋ ನಿಮಗೆ ಒಂದು ನೈಂಟಿ ರುಪೀಸ್ ಬೀಳುತ್ತೆ. ಅಂದರೆ ನೀವು ಚಾಮುಂಡಿ ಫೂಟ್ ಹಿಲ್ಸಿಗೆ ತೊಗೊಬೇಕು, ರೈಲ್ವೆ ಸ್ಟೇಷನಿಂದ ಚಾಮುಂಡಿ ಫೂಟ್ ಹಿಲ್ಸ್ಗೆ ಅಂತ ತೊಗೊಬೇಕು. ಸೊ ನೀವು ಅಲ್ಲಿಂದ ಆಟೋದಲ್ಲಿ ನೀವು ಫೂಟ್ ಹಿಲ್ಸ್ ಹೋದ್ಮೇಲೆ ಅಲ್ಲಿ ನೀವು ಮೆಟ್ಲು ಹತ್ಕೊಂಡು ಹೋಗಬೇಕು. ಸೊ ಒಂದು ಸಾವಿರ ಮೆಟ್ಲಿದೆ, ಅದನ್ನು ನೀವು ಹತ್ಕೊಂಡು ಹೋದರೆ ಮೇಲ್ಗಡೆ ಟೆಂಪಲ್ ಸಿಗುತ್ತೆ.
ಇಲ್ಲ ಅಂದರೆ ನೀವು ಮೆಟ್ಲೆಲ್ಲ ಹತ್ತಕ್ಕಾಗೋದಿಲ್ಲ, ವಯಸ್ಸಾದವರಿದ್ದಾರೆ ಅಥವಾ ಇನ್ನೂ ದೊಡ್ಡವರಿದ್ದಾರೆ, ಸೊ ಮೆಟ್ಲು ಹತ್ತಲ್ಲ, ನಾವು ಬಸ್ ಮೂಲಕ ಹೋಗಬೇಕು ಅಂತ ಅಂದರೆ ನೀವು ರೈಲ್ವೆ ಸ್ಟೇಷನಿಂದ ಆಚೆ ಬಂದಾದ್ಮೇಲೆ ಅಲ್ಲೇ ಒಂದು ಬಸ್ ಬಸ್ ಸ್ಟೇಷನ್ ಇದೆ, ಬಸ್ ಸ್ಟಾಪು. ಸೊ ಅಲ್ಲಿ ನಿಮಗೆ ಬಸ್ಗಳು ಬರುತ್ತೆ. ಅದು ಎಲ್ಲ ಬಸ್ಗಳು ಒಂದು ಸಿಟಿ ಬಸ್ ಸ್ಟ್ಯಾಂಡ್, ಮೈಸೂರಿನ ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಟಿಕೆಟ್ ತೊಗೊಂಡ್ರೆ ಅಲ್ಲಿಗೆ ಹೋಗುತ್ತೆ. ಅದು ಹತ್ತಿರದಲ್ಲೇ ಇದೆ ಅದು. ಸೊ ನೀವು ಆ ಒಂದು ಬಸ್ ಮೂಲಕ ಹೋಗ್ಬೋದು, ಇಲ್ಲ ಆಟೋ ಮೂಲಕ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು. ಸೊ ಸಿಟಿ ಬಸ್ ಸ್ಟ್ಯಾಂಡ್ ಏನು ಅಂತಂದರೆ ಅದು ಸೇಮ್ ಒಳ್ಳೆ ಮೆಜೆಸ್ಟಿಕ್ ಥರನೇ. ಸೊ ಅಲ್ಲಿ ನಿಮಗೆ ತುಂಬ ಏನು ಕನ್ಫ್ಯೂಸ್ ಏನೂ ಆಗೋದಿಲ್ಲ, ಅಲ್ಲಿ ಆರಾಮಾಗಿ ಬಸ್ ಸಿಗುತ್ತೆ. ಎಲ್ಲ ಕಡೆ ಚಾಮುಂಡಿ ಬೆಟ್ಟಕ್ಕೆ ಬಸ್ ಅಂದ್ಬಿಟ್ಟು ಬಿ ಎಮ್ ಟಿ ಸಿ ಬಸ್ಗಳ ಥರ ಅಥವಾ ಅಥವಾ ಮತ್ತು ಎ ಸಿ ಬಸ್ಗಳು ಕೂಡ ಇರುತ್ತೆ. ಸೊ ಚಾಮುಂಡಿ ಬೆಟ್ಟಕ್ಕೆ ಬಸ್ ಅಂತ ಇರುತ್ತೆ. ಸೊ ಜಸ್ಟ್ ಒಂದು ನಲ್ವತ್ತು ರೂಪಾಯಿ ಹಾಗೆ ಟಿಕೆಟ್ ಇರುತ್ತೆ. ಸೊ ನೀವು ಅದನ್ನು ಹತ್ತಿದ್ರೆ ಆ ರೋಡ್ ಮೂಲಕ ನಿಮ್ಮನ್ನ ಒಂದು ಬಸ್ಸಲ್ಲಿ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಬೆಟ್ಟದ ಮೇಲೆ ಒಂದು ಬಸ್ ಸ್ಟಾಪ್ ಇದೆ. ಸೊ ಅಲ್ಲಿ ನಿಮ್ಮನ್ನ ಡ್ರಾಪ್ ಮಾಡ್ತಾರೆ. ಸೊ ಅಲ್ಲಿಂದ ಹತ್ತಿರದಲ್ಲೇ ದೇವಸ್ಥಾನ ಇರೋದು. ಸೊ ನೀವು ಬಸ್ ಮೂಲಕ ಬೇಕಾದ್ರೂ ಹೋಗ್ಬೋದು. ನಡೆಯೋಕೆ ಅಂದರೆ ಮೆಟ್ಲು ಹತ್ಕೊಂಡು ಹೋಗ್ತೀರಾ, ಸಾವಿರ ಮೆಟ್ಲು ಹತ್ಕೊಂಡು ಹೋಗೋಕ್ಕಾಗುತ್ತೆ ಅಂದರೆ ನೀವು ಆ ಮೂಲಕ ಬೇಕಾದ್ರೂ ಹೋಗ್ಬೋದು. ಸೊ ಇದೆರಡು ಬೇರೆ ರೂಟು. ಸೊ ನೀವು ಫುಟ್ ಹಿಲ್ಸ್ಗೆ ಅಂದರೆ ಅದು ಬೇರೆ ರೂಟು, ಇನ್ನು ಬಸ್ ಮೂಲಕ ಅಂದರೆ ಅದು ಬೇರೆ ರೂಟು. ಸೊ ಎರಡು ಆಪ್ಷನ್ ಕೂಡ ಹೇಳಿದ್ದೀನಿ. ಈಗ ನೀವು ದೇವಸ್ಥಾನದ ಮೇಲೆ ಬಂದರೆ ಇವಾಗ ನೀವು ಚಾಮುಂಡಿ ದೇವಿಯ ದರ್ಶನ ಪಡಿಬೇಕು. ಸೊ ನಿಮಗೆ ಮೂರು ಆಪ್ಷನ್ ಇದೆ. ಏನು ಅಂತಂದರೆ ಒಂದು ಫ್ರೀ ದರ್ಶನ, ಇನ್ನೊಂದು ಮೂವತ್ತು ರೂಪಾಯಿ ಟಿಕೆಟು, ಇನ್ನೊಂದು ನೂರು ರೂಪಾಯಿ ಟಿಕೆಟು. ಸೊ ನಿಮ್ಗೆ ಎಲ್ಲಿ ರಶ್ ಕಡಿಮೆ ಇದೆ ಅಂತ ಆ್ಯಕ್ಚುಲಿ ನೋಡ್ಕೊಬೇಕು. ಒಂದೊಂದ್ಸಲಿ ನೂರು ರೂಪಾಯಿ ಟಿಕೆಟ್ನಲ್ಲೇ ಜಾಸ್ತಿ ರಶ್ ಇರುತ್ತೆ. ಸೊ ಎಲ್ಲರೂ ರಶ್ ಇರಲ್ಲ ಅಂದ್ಕೊಂಡು ಎಲ್ಲರೂ ನೂರು ರೂಪಾಯಿ ಟಿಕೆಟ್ ತೊಗೊಂಡ್ಬಿಟ್ಟು ಅಲ್ಲಿ ರಶ್ ಆಗ್ಬಿಟ್ಟಿರುತ್ತೆ. ಸೊ ಈ ರೀತಿ ಎಲ್ಲ ಇರುತ್ತೆ. ಸೊ ನಿಮಗೆ ಟಿಕೆಟ್ ಕೌಂಟ್ರು ಅಲ್ಲಿ ಆಚೆನೇ ಇರುತ್ತೆ. ಅಂದರೆ ನೀವು ಬೆಟ್ಟ ಮೇಲೆ ಬಂದು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಪಕ್ಕದಲ್ಲೇ, ದೇವಸ್ಥಾನದ ರೈಟ್ ಸೈಡ್ನಲ್ಲಿ ಟಿಕೆಟ್ ಕೌಂಟರ್ ಇರುತ್ತೆ, ದೊಡ್ಡ ಬೋರ್ಡ್ ಇದೆ. ಸೊ ನೀವು ಅಲ್ಲಿ ಮೂವತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಟಿಕೆಟ್ ತೊಗೊತೀರಾ ಅಂತ ತೊಗೊಬೋದು. ಸೊ ಅಥವಾ ನಿಮಗೆ ಇಲ್ಲಾಂದರೆ ಫ್ರೀ ಫ್ರೀಯಾಗಿ ಹೋಗ್ಬೋದು. ಸೊ ಮೂವತ್ತು ರೂಪಾಯಿ ಟಿಕೆಟ್ನಲ್ಲಿ ಎಂಟ್ರಿ ಅಂದರೆ ಅದು ದೇವಸ್ಥಾನದ ಹಿಂದೆ ಆ ಸೈಡ್ ಒಂದಿದೆ, ಆ ಕಡೆಯಿಂದ ಎಂಟ್ರಿ ಇರುತ್ತೆ. ಇನ್ನು ನೂರು ರೂಪಾಯಿ ಅಂದರೆ ರೈಟ್ ಸೈಡ್ ಇರುತ್ತೆ ಎಂಟ್ರಿ, ಇನ್ನು ಫ್ರೀಗೆ ಲೆಫ್ಟ್ ಸೈಡ್ನಲ್ಲಿ. ಸೊ ಇದನ್ನು ಯಾರು ಕೇಳಿದ್ರು ಅಲ್ಲಿ ಹೇಳ್ತಾರೆ. ಸೊ ಈಸಿಯಾಗಿ ಹೋಗ್ಬೋದು. ಬಟ್ ಮೂರು ಆಪ್ಷನ್ ಇದೆ, ಫ್ರೀನೂ ಹೋಗ್ಬೋದು, ಮೂವತ್ತು ರೂಪಾಯಿ ಟಿಕೆಟ್ದು ಹೋಗ್ಬೋದು, ಇನ್ನು ಅಂದರೆ ನೂರು ರೂಪಾಯಿ ಟಿಕೆಟ್ ಹೋಗ್ಬೋದು. ಬೆಟ್ಟದ ಮೇಲೇ ವಾಶ್ರೂಮ್ಸ್ ಇದೆ. ಇನ್ನು ನಿಮಗೆ ಮಹಿಷಾಸುರ ಸ್ಟ್ಯಾಚು ನೋಡಬೇಕು ಅಂತ ಅಂದರೆ ನಿಮಗೆ ಬಸ್ ಸ್ಟ್ಯಾ ಬಸ್ ಬಸ್ ಸ್ಟಾಪಿಂದ ಬರ್ತಾರಲ್ಲ ಅವ್ರಿಗೆ ಆರಾಮಾಗಿ ಸಿಗುತ್ತೆ, ಯಾಕಂದರೆ ಅಲ್ಲೇ ಇರೋದು ಅದು ಮಹಿಷಾಸುರ ಸ್ಟ್ಯಾಚು. ನೀವೇನಾದರೂ ದೇವಸ್ಥಾನ ವಿಸಿಟ್ ಮಾಡಾದ್ಮೇಲೆ ಇನ್ನೂ ಪ್ಯಾಲೇಸ್, ಝೂಗೆಲ್ಲ ಹೋಗಬೇಕು ಅನ್ನೋ ಪ್ಲ್ಯಾನ್ಸ್ ಇದ್ದರೆ ಬಸ್ನಲ್ಲಿ ಇಳಿಯೋದು ಬೆಸ್ಟು. ಸೊ ನೀವು ಅಲ್ಲೇ ಬಸ್ ಸ್ಟಾಪ್ ಹತ್ತಿ, ಅಂದರೆ ಬೆಟ್ಟದ ಮೇಲೆ ಬಸ್ ಸ್ಟಾಪಿಂದ ಇಳೀತಾ ಇರೋ ಬಸ್ಸು, ಅಂದರೆ ಕೆಳಗೆ ಬೆಟ್ಟ ಇಳಿಯೋವಂಥ ಬಸ್ನ ಹತ್ತಿದ್ರೆ ಸೊ ಅದು ನಿಮಗೆ ಕರ್ಕೊಂಡು ಕೆಳಗೆ ಹೋಗ್ತಾ ಸೊ ಅವರು ಝೂ ಆಗಿರ್ಬೋದು, ಪ್ಯಾಲೇಸ್ಗಾಗಿರ್ಬೋದು, ಅಲ್ಲೇ ಸ್ಟಾಪ್ ಕೊಡ್ತಾರೆ. ಸೊ ನೀವು ಹಾಗೆ ಬೇಕಾದ್ರೂ ಹೋಗ್ಬೋದು. ಇನ್ನು ಇಲ್ಲಿ ಊಟದ ವ್ಯವಸ್ಥೆ ಹೇಗೆ ಅಂತ ಅಂದರೆ, ಒಂದಿಷ್ಟು ಜನನ ಊಟದಕ್ಕೆ ಕೂತ್ಕೊತಾರೆ. ಸೊ ಆಮೇಲೆ ಡೋರ್ ಕ್ಲೋಸ್ ಆಗುತ್ತೆ. ಅಂದರೆ ಅವರ ಒಂದು ಊಟ ಮುಗ್ದಾದ್ಮೇಲೆ ನೆಕ್ಸ್ಟ್ ಬ್ಯಾಚ್. ಸೊ ಈ ರೀತಿ ಇರೋದ್ರಿಂದ ಸೊ ತುಂಬ ವೆಯ್ಟಿಂಗ್, ತುಂಬ ರಶ್ ಇದೆ, ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಆರಾಮಾಗಿ ಊಟ ಮಾಡ್ಕೊಂಡು ಬರ್ಬೋದು. ಚಾಮುಂಡಿ ದೇವಿಯ ದರ್ಶನ ಪಡೆದು ನೀವು ಆಚೆ ಬರ್ತಾ, ಅಂದರೆ ದೇವಸ್ಥಾನದ ಒಳಗೆ, ದೇವಸ್ಥಾನದ ಆವರಣದ ಒಳಗೇನೆ ನೀವು ಆಚೆ ಬರ್ತಾ ಇರುವಾಗ ಕುಂಕುಮ ಕೊಡ್ತಾ ಇರ್ತಾರೆ. ಸೊ ಅಲ್ಲಿ ಹತ್ತು ರೂಪಾಯಿ ಕೊಟ್ಟು ಕುಂಕುಮ ಇಸ್ಕೊಬೋದು ನಿಮಗೆ ಬೇಕಿದ್ರೆ, ಮನೆಗೆ ತೋರ್ಬೇಕು ಅನ್ನೋದೇನಿದ್ರೆ. ಹಾಗೆ ಪ್ರಸಾದ ಏನಾದರೂ ನಿಮಗೆ ತೊಗೊಬೇಕು ಅಂತ ಇದ್ದರೆ ಅದಕ್ಕೂ ಕೂಡ ಕಾಸು ಕೊಟ್ಟು ನೀವು ಲಡ್ಡು ಪ್ರಸಾದ ತೊಗೊಬೋದು. ಅಂದರೆ ಊಟ ಫ್ರೀ ಇರುತ್ತೆ. ಅಂದರೆ ಅದಕ್ಕೆ ನೀವು ಆ ದೇವಸ್ಥಾನದಿಂದ ಆಚೆ ಬರಬೇಕು. ಊಟಕ್ಕೆ ದೇವಸ್ಥಾನದ ಆಚೆ ಬಂದು ಅಲ್ಲಿ ಮೆಟ್ಲು ಹತ್ಕೊಂಡ್ ಬರ್ತಾ ಇದ್ವಲ್ಲ, ಆ ಒಂದು ಜಾಗಕ್ಕೆ ಅಲ್ಲೇ ಬೋರ್ಡ್ಗಳಿರುತ್ತೆ ದಾಸೋಹಕ್ಕೆ ಆ ದಾರಿ ಅಂದ್ಬಿಟ್ಟು. ಸೊ ಅಲ್ಲಿ ಇರೋದು ಒಂದು ಊಟದ ವ್ಯವಸ್ಥೆ. ಚಾಮುಂಡಿ ಹಿಲ್ಸ್ನಲ್ಲಿ ನೀವು ಕೆಲವೊಂದು ಫೋಟೋಸ್ ನೋಡಿರ್ಬೋದು, ಅಲ್ಲಿ ನಂದಿನ ನೋಡಿರ್ತೀರ ಫೋಟೋದಲ್ಲಿ. ಸೊ ಈ ನಂದಿ ಎಲ್ಲಿ ಸಿಗುತ್ತೆ ಅಂತಂದ್ರೆ, ಮೆಟ್ಲು ಹತ್ಕೊಂಡು ಹೋಗ್ತಾರಲ್ಲ ಚಾಮುಂಡಿ ಬೆಟ್ಟಕ್ಕೆ, ಏನಾದ್ರು ನೀವು ಮೆಟ್ಲು ಹತ್ಕೊಂಡು ಹೋದ್ರೆ ನಿಮಗೆ ನಂದಿ ಸಿಗುತ್ತೆ. ಸೊ ಎಂಟುನೂರನೇ ಮೆಟ್ಲು ಅಲ್ಲಿ ಹತ್ತೋವಾಗೇನೋ ನಂದಿ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಇನ್ನು ನೀವು ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಕೂಡ ಇದೆ. ಸೊ ನೀವು ಅಲ್ಲೂ ಬೇಕಾದ್ರೂ ಹೋಗ್ಬೋದು. ಅಂದ್ರೆ ಏನಂದ್ರು ಚಾಮುಂಡಿ ಆ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ ನೀವು ಹಂಗೆ ಸ್ವಲ್ಪ ಒಂದು ರೌಂಡ್ ಹೋದ್ರೆ ನಿಮಗೆ ಆ ಒಂದು ದೇವಸ್ಥಾನ ಸಿಗುತ್ತೆ.